మీకేమైనా డ్రీమ్స్ ఉన్నాయా అంకుల్? పర్లేదు అంకుల్, ఎవరి డ్రీమ్ వాళ్ళు తీర్చుకుంటే కిక్కేముంది? పక్కనోళ్ళ డ్రీమ్ తీరుస్తేనే కదా కిక్కు.
ಜನಸೇವಕ ಸೀಕಲ್ ಆನಂದಗೌಡ ಅವರ 43ನೇ ಹುಟ್ಟುಹಬ್ಬದ ಭವ್ಯ ಸಂಭ್ರಮ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕ ಹಾಗೂ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಅವರ 43ನೇ ಜನ್ಮದಿನವನ್ನು ಅಭಿಮಾನಿಗಳು, ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಅದ್ದೂರಿಯಾಗಿ ಆಚರಿಸಿದರು. ಹುಟ್ಟುಹಬ್ಬದ ಅಂಗವಾಗಿ ತಾಲೂಕಿನ ವಿವಿಧೆಡೆ ಅನ್ನದಾಸೋಹ, ಅನ್ನ ಹಂಪಲು ವಿತರಣೆ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳು ಆಯೋಜಿಸಲಾಗಿತ್ತು. ಸೀಕಲ್ ರಾಮಚಂದ್ರಗೌಡರವರ ಸಹೋದರ ಆನಂದಗೌಡ ಹುಟ್ಟುಹಬ್ಬವನ್ನು ಅಭಿಮಾನಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು ತಾಲೂಕಿನಾದ್ಯಂತ ಬಡವರಿಗೆ ಸೇವಾ ಕಾರ್ಯಗಳು, ಸರ್ಕಾರಿ ಆಸ್ಪತ್ರೆ ಗರ್ಭಿಣಿಯರಿಗೆ, ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡಿದರು. ಜಂಗಮಕೋಟೆಯ ಮುಖಂಡರು ನೂರಾರು ಸಂಖ್ಯೆಯಲ್ಲಿ ಅದ್ದೂರಿ ಸ್ವಾಗತ ಕೋರಿ ಶ್ರೀ ಗಣಪತಿ ದೇವಾಲಯದಲ್ಲಿ ಪೂಜೆ ನಡೆಸುವ ಮೂಲಕ ಪಟಾಕಿ ಸಿಡಿಸಿ, ಬೃಹತ್ ಗಾತ್ರದ ಕೇಕ್ ಕತ್ತರಿಸಿ, ಮೈಸೂರು ಟೋಪಿ ಹಾಕಿ ಸನ್ಮಾನ ಮಾಡಿ ಜನ್ಮದಿನಕ್ಕೆ ಶುಭಾಶಯಗಳು ಕೋರಿದರು. ಈ ಸಂದರ್ಭದಲ್ಲಿ ಅನ್ನದಾನ ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ ಬಿಜೆಪಿ ಮುಖಂಡರು, ಅಭಿಮಾನಿಗಳು ಹೂವಿನ ಹಾರ ಹಾಕಿ ಶುಭ ಕೋರಿದರು. ಬಂದಿದ್ದ ಎಲ್ಲರಿಗೂ ಬಿರಿಯಾನಿಯ ಊಟದ ವ್ಯವಸ್ಥೆ ಮಾಡಿದ ಅಭಿಮಾನಿಗಳು. ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿಗಳು ಶುಭಾಶಯಗಳು ಕೋರಿ ಸಂಭ್ರಮಿಸಿದರು. ತಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಕೋರಿದ ಎಲ್ಲರಿಗೂ ಅಭಿನಂದನೆಗಳು ತಿಳಿಸಿ, ನಿಮ್ಮ ಜೊತೆ ಇರುತ್ತೇನೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿ ಎಂದು ತಿಳಿಸಿದ ಆನಂದಗೌಡ.
ಎಲ್ಲ ನಮ್ಮ ಜಮಕೋಟೆ ಹೋಬಳಿ ಭಾಗದ ಎಲ್ಲ ಮುಖಂಡರಿಗೂ ನಾನು ಶಿರಸಾ ವಹಿಸಿ ಅವರ ಪಾದಗಳಿಗೆ ನಮಸ್ಕರಿಸ್ತೀನಿ. ಯಾಕಂತ ಹೇಳಿದ್ರೆ, ನನ್ನ ಮೇಲೆ ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಮೇಲೆ ಇಟ್ಟಿರ್ತಕ್ಕಂತಹ ಒಂದು ಅಭಿಮಾನ ಇವತ್ತಿನ ದಿವಸ ತುಂಬ ಹೃದಯದಲ್ಲಿ ನೀವೆಲ್ಲರೂ ಬಂದು ನನ್ನ ಆಶೀರ್ವಾದಿಸ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಸಂತೋಷ ಆಗುತ್ತೆ. ನಾನು ಅಂದುಕೊಂಡಿರ್ಲಿಲ್ಲ, ಈ ಭಾಗದ ಮುಖಂಡರು ಅಣ್ಣ ಎಲ್ಲೋ ಆಫೀಸಲ್ಲಿ ಬಂದು ಒಂದು ಕೇಕ್ ಕಟ್ ಮಾಡೋದ್ರಲ್ಲಿ ನಾವು ಕೊನೆಗಳಿಸೋದು ಬೇಡ, ಇದೇ ಮೊದಲನೇ ಬಾರಿಗೆ ನೀವು ನಮ್ಮ ತಾಲೂಕಿನಲ್ಲಿ ಹುಟ್ಟಿದಬ್ಬನ್ನ ಆಚರಿಸ್ಕೋತಾ ಇದ್ದೀರಿ. ಅದು ನಮ್ಮ ಭಾಗದಿಂದಾನೇ, ನಮ್ಮ ಜಮ್ಮಕೋಟೆ ಕ್ರಾಸಿಂದಾನೇ ಇದನ್ನ ಶುರು ಮಾಡ್ತೀವಿ.
ಇಡೀ ಶಿಡ್ಲಘಟ್ಟದಾದ್ಯಂತಹ ಮೂಲೆ ಮೂಲೆಗೂ ನಮ್ಮ ಪಕ್ಷವನ್ನ ಕಟ್ತಕ್ಕಂತ ಕೆಲಸವನ್ನ ನಾವು ದಿಟ್ಟತನದಿಂದ ಇವತ್ತಿಂದಾನೇ ಶುರು ಮಾಡೋಣ, ನಿಮ್ಮ ಹುಟ್ಟದ ಹಬ್ಬದ ದಿವಸದಿಂದಾನೇ ಶುರು ಮಾಡೋಣ ಅಂತ ಹೇಳಿದ್ರು.
ಜಂಗಮಕೋಟೆ ಈ ಭಾಗದಲ್ಲಿ ಹಾಜರಿದ್ದ ಮುಖಂಡರು ಸುರೇಂದ್ರಗೌಡ, ಸೋಮಶೇಖರ್, ಜಗದೀಶ್, ಬಳವನಹಳ್ಳಿ ರಾಜು, ನಂಜೇಗೌಡ, ಹೊಸಳ್ಳಿ ಶ್ರೀನಿವಾಸ್, ತಲದುಮ್ನಹಳ್ಳಿ ಮಧು, ಶ್ರೀಧರ್, ಮಹಿಳಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನರ್ಮದಾ ರೆಡ್ಡಿ, ಗ್ರಾಮಾಂತರ ಮಹಿಳಾ ಅಧ್ಯಕ್ಷೆ ಚಾತುರ್ಯ ವೆಂಕಟಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ರೂಪಾ ವಿಶ್ವನಾಥ್, ಬಿಜೆಪಿ ಮುಖಂಡ ಅಂಬರೀಶ್ ಸೇರಿದಂತೆ ಅನೇಕರು ಭಾಗವಹಿಸಿದರು. ಬಿಜೆಪಿ ಸೇವಾ ಸೌಧದಲ್ಲಿ ಡಾಕ್ಟರ್ ಸತ್ಯನಾರಾಯಣ, ರೂಪ್ಸಿ ರಮೇಶ್ ಮತ್ತು ಹಲವಾರು ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಕೋರಿ ಸನ್ಮಾನ ಮಾಡಿ ಮಾತನಾಡಿದರು.
ಮಂಡಲದ ಅಧ್ಯಕ್ಷರಾದಂಥ ಸೀಕಲ್ ಆನಂದಗೌಡರಿಗೆ ಇಲ್ಲಿ ಇರತಕ್ಕಂಥ ಎಲ್ಲ ಹಿರಿಯರ ಪರವಾಗಿ ಆಶೀರ್ವಾದ ಮತ್ತು ಕಿರಿಯರ ಪರವಾಗಿ ಅವರಿಗೆ ಅಭಿನಂದನೆಗಳು. ಎಲ್ಲರೂ ಹಿರಿಯರು ಹೇಳಬೇಕು, ಶತಮಾನಂ ಭವತಿ ಶತಾಯುಷಾಯುಷ್ಯವೇಂದ್ರೇ ಪ್ರತಿಷ್ಠತೆ, ದೀರ್ಘಾಯುಷ್ಮಾನ್ ಭವ, ಸಕಲ ಸಂಪದಾಭಿವೃದ್ಧಿರಸ್ತು.
ನಂತರ ನಗರದ ಸರ್ಕಾರಿ ಆಸ್ಪತ್ರೆ ಒಳ ರೋಗಿಗಳಿಗೆ ಆನಂದ್ ಗೌಡರ ನೇತೃತ್ವದಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಿ ಸಮಾಜ ಸೇವೆಯ ಸಂದೇಶ ನೀಡಿದರು.
ಹೊರ ರೋಗಿಗಳಿಗೆ ಹಾಗೂ ಇಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಕೊಡೋದ್ರ ಮುಖಾಂತರ ನಮ್ಮ ಮುಖಂಡರು ಇವತ್ತಿನ ದಿವಸ ನನ್ನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನಾನು ಖಂಡಿತವಾಗಿಯೂ ಇದನ್ನು ನಾನು ಅಂದುಕೊಂಡಿರಲಿಲ್ಲ. ನನ್ನ ಜೀವನದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದ್ದೀನಿ, ಆದರೆ ಈ ರೀತಿಯಾಗಿ ಜನಗಳ ಮಧ್ಯೆ, ನಮ್ಮ ನಾಯಕರ ಮಧ್ಯೆ, ನಮ್ಮ ಕಾರ್ಯಕರ್ತರ ಮಧ್ಯೆ ಈ ರೀತಿಯಾದಂತಹ ಒಂದು ವಿಶೇಷವಾದಂತಹ ದಿನವಾಗಿ ಆಚರಿಸ್ಕೊಳ್ತಾ ಇರೋದು ನನಗೆ ಸೌಭಾಗ್ಯವೇ ಸರಿ. ಹಾಗಾಗಿ ನಾನು ಈ ಮುಖಾಂತರ ಹೇಳುತ್ತೇನೆ, ನಾನು ನನ್ನ ಕೊನೆಯ ಜೀವನ, ನನ್ನ ಉಸಿರಿರೋವರೆಗೂ ಸಹ ಏನು ನನ್ನ ಮೇಲೆ ನನ್ನ ಮುಖಂಡರು, ನನ್ನ ಕಾರ್ಯಕರ್ತರು ಈ ರೀತಿಯಾದಂತಹ ವಿಶ್ವಾಸವನ್ನು ಇಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಹಾಗೆಯೇ ಅಂಧ ಮಕ್ಕಳ ಆಶಾಕಿರಣ ಶಾಲೆಯಲ್ಲಿ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಅವರೊಂದಿಗೆ ಊಟ ಮಾಡಿ ಸಂತೋಷ ಹಂಚಿಕೊಂಡರು.
ಈ ಸಂದರ್ಭ ಮಾತನಾಡಿದ ಸೀಕಲ್ ಆನಂದಗೌಡ, ನನ್ನ ಜೀವನ ಇರುವ ತನಕ ಈ ಅಭಿಮಾನವನ್ನು ಮರೆಯುವುದಿಲ್ಲ. ಸಮಾಜ ಸೇವೆ ಮಾಡಲು ಇನ್ನಷ್ಟು ಶಕ್ತಿ ತುಂಬಿದೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಜೊತೆ ಇರುತ್ತೇನೆ ಎಂದು ಭಾವೋದ್ರೇಕ ವ್ಯಕ್ತಪಡಿಸಿದರು. ಅಭಿಮಾನಿಗಳ ಮುಖಂಡರು ದಿಬ್ಬೂರಹಳ್ಳಿ ಸರ್ಕಾರಿ ಆಸ್ಪತ್ರೆ ಗರ್ಭಿಣಿಯರಿಗೆ ಪೌಷ್ಟಿಕ ಆಹಾರ ನೀಡುವ ಕಾರ್ಯಕ್ರಮವನ್ನು ಆನಂದಗೌಡ ಹುಟ್ಟುಹಬ್ಬದ ಅಂಗವಾಗಿ ಈ ಭಾಗದ ನಾಯಕರು ಪ್ರಸನ್ನ ನೇತೃತ್ವದಲ್ಲಿ ಆನಂದಗೌಡರು ಟಿಬಿ ಕಾಯಿಲೆ ಇರುವ ರೋಗಿಗಳಿಗೆ ಪ್ರತಿ ತಿಂಗಳು ಪೌಷ್ಟಿಕ ಆಹಾರವನ್ನು ಕೊಡಿಸಲು ರೋಗಿಗಳನ್ನು ದತ್ತು ತೆಗೆದುಕೊಂಡರು.
PHC ಇದು ದಿಬ್ಬೂರಹಳ್ಳಿ ಅಂತ. ಇವ್ರು ನಮ್ಮ ಹಾಸ್ಪಿಟ್ಲಲ್ಲಿ ಡೆಲಿವರಿ ಮಾಡಿಸೋದಕ್ಕೆ, ಅಂದ್ರೆ ನೀವು ಯಾಕೆ ಬಾಳಂತಿ ಅಂತ ತಗೊಂಡಿದ್ದೀರ ಅಂದ್ರೆ, ಈಗ ಒಬ್ಬರು ನೋಡಿ ಡೆಲಿವರೀಸ್ ಇನ್ನೂ ಜಾಸ್ತಿ ಬರಲಿ. ಯಾಕಂದ್ರೆ ಸುತ್ತಮುತ್ತ ಎಲ್ಲ ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರ ಹೋಗ್ತಾ ಇದೆ ನಾರ್ಮಲ್ ಡೆಲಿವರೀಸ್ಗೆ. ಈಗ ಇವಾಗ ನಮ್ಮ ಬಾಳಂತಿಗೆ ಏನೋ ಕೊಡಿಸ್ತಾರೆ ಅಂತ, ಇಲ್ಲ ಏನೋ ಅನುಕೂಲ ಇದೆ ಅಂತ ಬರಕ್ಕೆ ಹೇಳ್ತಾ ಇದೀವಿ. ಅದಕ್ಕೆ ಒಂದೊಂದು ಗಿಫ್ಟ್ ಕೊಡ್ಸಿದ್ರೆ ಪ್ರತಿ ತಿಂಗಳು ಡೆಲಿವರೀಸ್ ಎಲ್ಲ ಜಾಸ್ತಿ ಆದರೆ ನಮಗೂ ಖುಷಿನೇ. ನಮ್ಮ ಹಾಸ್ಪಿಟಲ್, ದಿಬ್ಬೂರಹಳ್ಳಿ ಹಾಸ್ಪಿಟ್ಲಿಗೆ ಒಂದು ಹೆಸರು ಬರುತ್ತಣ್ಣ.
ಬಗ್ಗೆ ಹೇಳಿದ್ರಲ್ಲ.
ಅದೇ ಸರ್, ತಿಂಗಳ ತಿಂಗಳ ಟಿಬಿ ಪೇಷಂಟ್ಸ್ಗೆ ದತ್ತಕ್ಕೆ ತಗೊಂಡಂಗೆ, ಅದೇ ಟಿಬಿ ಪೇಷಂಟ್ಗೆ ಅವ್ರಿಗೆ ಅಂದರೆ ಇಮ್ಯುನಿಟಿ ಜಾಸ್ತಿ ಮಾಡೋಕ್ಕೆ, ಕೆಲವ್ರ ಮಕ್ಳು ಮನೇಲಿ ನೋಡ್ಕೊಳ್ಳೋದು ಯಾರೂ ಇರಲ್ಲ, ಅವ್ರಿಗೆ ದಿನಸಿ ಕಿಟ್ ಇರ್ಬೋದು, ಏನಾದರೂ ಕೊಡ್ಸಿದ್ರೆ ಅವ್ರಿಗೆ ಅನುಕೂಲ ಚೆನ್ನಾಗಾಗುತ್ತೆ.
ಇದು ಈ ಒಂದು ಪೌಷ್ಟಿಕಾಂಶಗಳು ಗರ್ಭಿಣಿ ಸ್ತ್ರೀ ಕೊಡ್ಬೇಕಂತ ಹೇಳಿದ್ರೆ ಯಾರು ನಿಮಗೆ ಪ್ರೋತ್ಸಾಹ ಕೊಟ್ಟರು ಮೇಡಮ್?
ಸರ್, ಈಗ ನಮ್ಮ ಪ್ರಸನ್ನ, ದಿಬ್ಬೂರಹಳ್ಳಿ ಪ್ರಸನ್ನ ನನಗೆ ಒಂದು ಕಾಲ್ ಮಾಡಿ, ಕರೆ ಮಾಡಿ, ಅಮ್ಮ ನಾವು ಈ ಥರ ಏನಾದರೂ ದಿಬ್ಬೂರಹಳ್ಳಿಯಲ್ಲಿ ಮಾಡಬೇಕು ಅಂತೇಳಿ RCG ಫೌಂಡೇಶನ್ನಿಂದ ಆರ್ ಎನ್ ಸರ್, ರಾಮಚಂದ್ರ ಗೌಡ್ ಸರ್ ನಮಗೆ ಮುಂದೆ ಬಂದು ಅವ್ರಿಗೆ ಅಂದ್ರೆ ನಮ್ಮ ಹಳ್ಳಿ ಜನಕ್ಕೆ ಏನಾದರೂ ಕೊಟ್ಟರೆ ಅನುಕೂಲ ಆಗುತ್ತಂತ ಗೌಡ್ರು ಮತ್ತು ಆನಂದ ಗೌಡ್ ಸಾರು ಈ ಥರ ಪ್ರೋಗ್ರಾಮ್ ಮಾಡಿ ಒಂದು ದಿನಸಿ ಕಿಟ್ಟನ್ನು ಕೊಡ್ತಾ ಇದ್ದಾರೆ.
ರಾಮಚಂದ್ರ ಗೌಡ. ದಿಬ್ಬೂರಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮ ಎಲ್ಲ ಮುಖಂಡರ ಒಂದು ಆಶಯ ಮೇರೆಗೆ ಇವತ್ತಿನ ದಿವಸ ನನ್ನ ಹುಟ್ಟುಹಬ್ಬವನ್ನು ನಮ್ಮ ಒಳರೋಗಿಗಳ ಜೊತೆಯಲ್ಲಿ ಆಚರಣೆ ಮಾಡಬೇಕು, ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಅಂತೇಳಿ ನಿಶ್ಚಯ ಮಾಡಿರ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಎಲ್ಲ ಮುಖಂಡರೊಂದಿಗೆ, ನಮ್ಮ ಕಾರ್ಯಕರ್ತರೊಂದಿಗೆ ಇಲ್ಲಿಗೆ ಬಂದು ಚರ್ಚೆ ಮಾಡಿದಾಗ, ವೈದ್ಯರೊಂದಿಗೆ ಚರ್ಚೆ ಮಾಡಿದಾಗ ಅವರು ನಮಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಕೇವಲ ನಿಮ್ಮ ಒಂದು ಹುಟ್ಟುಹಬ್ಬದ ದಿವಸ ಮಾತ್ರ ನೀವು ಬಂದು ಹಣ್ಣು ಹಂಪಲುಗಳನ್ನು ಕೊಡೋದು, ಇಲ್ಲ ಬೇರೆ ಅವ್ರ ಕೈಗೆ ಏನಾದ್ರು ಒಂದು ಹಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಅದು ತುಂಬ ದುರುಪಯೋಗ ಆಗ್ತದೆ. ದಯಮಾಡಿ ನಮ್ಮ ಆಸ್ಪತ್ರೆಯಲ್ಲಿ ಯಾರೆಲ್ಲ ಪೌಷ್ಟಿಕಾಂಶದಿಂದ ಕೊರಗ್ತಾ ಇದ್ದಾರೆ ಅವರಿಗೆ ಒಳ್ಳೆಯ ಒಂದು ಪೌಷ್ಟಿಕ ಆಹಾರವನ್ನು ಕೊಡೋದ್ರ ಮುಖಾಂತರ ಯಾರು ನಮ್ಮ ಆಸ್ಪತ್ರೆಯಲ್ಲಿ ಈಗಾಗಲೇ ದಾಖಲಾಗಿದ್ದಾರೆ, ಚಿಕಿತ್ಸೆಯನ್ನು ತಗೋತಾ ಇದ್ದಾರೆ, ಅವರಿಗೆ ಮುಂದಿನ ದಿನಗಳಲ್ಲಿ ಬೇಗನೆ ಅವರಿಗೆ ಚೇತರಿಕೆ ಕೊಡಬೇಕು ಅಂತ ಹೇಳಿದ್ರೆ ಅವರಿಗೆ ಒಂದು ಪೌಷ್ಟಿಕ ಆಹಾರವನ್ನು ಕೊಡಬೇಕು ಅಂತ ಹೇಳಿದ್ರು. ಅವರ ಸಲಹೆಗಳನ್ನು ನಮ್ಮ ಮುಖಂಡರು ಸ್ವೀಕರಿಸಿ ಅವರು ಒಂದು RCG ಫೌಂಡೇಶನ್ಗೆ ಮನವಿಯನ್ನು ಮಾಡಿದ್ದಾರೆ. ದಯಮಾಡಿ ಇವತ್ತಿನ ದಿವಸ ನೀವೊಂದು ಘೋಷಣೆಯನ್ನು ಮಾಡಿ, RCG foundation Ramachandra.
ನಂತರ ದಿಬ್ಬೂರಹಳ್ಳಿ ವೃತ್ತದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹುಟ್ಟುಹಬ್ಬದ ಕೇಕ್ ಕಟ್ ಮಾಡಿಸಿ ತಮ್ಮ ನಾಯಕರಿಗೆ ಶುಭಾಶಯಗಳು ಕೋರಿದರು. ಇಲ್ಲಿ ಸಹ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಿ ಬೃಹತ್ ಗಾತ್ರದ ಹೂವಿನ ಹಾರ, ಶಲ್ಯ ಹೊದಿಸಿ ಸನ್ಮಾನ ಮಾಡಿದರು. ಹಲವು ನಾಯಕರು ಮಾತನಾಡಿ, ನಮ್ಮ ನೆಚ್ಚಿನ ನಾಯಕನಿಗೆ ಆರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರ ಸಿಗಲಿ ಎಂದು ಶುಭ ಹಾರೈಸಿದರು.
ಶ್ರೀಮಾನ್ ಶ್ರೀ ಆನಂದ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪುಗಳನ್ನು ನೀಡಿ ಮತ್ತು ಇಲ್ಲಿ ನಮ್ಮ ನೆರೆದಿರುವಂಥ ಎಲ್ಲ ಕಾರ್ಯಕರ್ತರಿಗೂ ತಿಂಡಿ ವ್ಯವಸ್ಥೆ ಇದೆ. ಅವರು ನಾವೇ ಬಲವಂತವಾಗಿ ಕರೆದು ಬರಬೇಕು ನೀವು ಇಲ್ಲಿ, ನಾವು ಈ ಥರ ಇದು ಮಾಡ್ಕೋಬೇಕು, ಕಾರ್ಯಕರ್ತರು ಇದೆ ಅಂತೇಳಿ ಬಂದು ಇದು ಮಾಡಿ ಇಲ್ಲಿ ನಾವು ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲ ಇದು ಮಾಡ್ಕೊಂಡು ಮಾಡಿದ್ದೀವಿ. ಅದರಿಂದ ಅದು ನಮ್ಮ ಎಲ್ಲ ಕಾರ್ಯಕರ್ತರು ಎಲ್ಲರಿಗೂ ಆ ಗೌರವ ಸಿಗ್ಬೇಕಂತ ಹೇಳ್ತಾ, ಆನಂದ್ ಅಣ್ಣವರು ಇನ್ನೂ 100 ಕಾಲ ಇದೇ ಥರ ಸೇವೆ ಮಾಡ್ಕೊಳ್ತಾ ಒಳ್ಳೆ ಆರೋಗ್ಯ ಐಶ್ವರ್ಯ ದೇವ್ರು ನೀಡಲಿ ಅಂತ ದೇವರನ್ನು ಕೋರ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ DSN Raju, Disha committee ಸದಸ್ಯರು ವೆಂಕಟೇಶ್ ಗೌಡ, ಪ್ರಸನ್ನಕುಮಾರ್ ಹಾಜರಿದ್ದರು. ಚಿಲಕಲನೇರ್ಪು ಹೋಬಳಿಯ ಮುಖಂಡರು ಏನಿಗೆದಲ್ಲೇ ಸರ್ಕಾರಿ ಶಾಲೆಯಲ್ಲಿ ಸುತ್ತಮುತ್ತಲಿನ ಮುಖಂಡರು ಹಾಗೂ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಅಭಿಮಾನದ ಹಾರ ಹಾಕಿ, ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸುವ ಮೂಲಕ ಶುಭಾಶಯಗಳು ಕೋರಿದರು. ಶಾಲೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಎರಡು ಬ್ಲಾಕ್ ಬೋರ್ಡ್ ಕೊಡುಗೆಯಾಗಿ RCG foundation ವತಿಯಿಂದ ನೀಡಿದ ಆನಂದಗೌಡ. ವಿದ್ಯಾರ್ಥಿಗಳಿಂದ ಆನಂದಗೌಡರಿಗೆ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿದರು.
ಸುಮ್ಮನೆ ಬರಲ್ಲ ನಾಯಕರು ಯಾರು. ಬರ್ತಾರೆ, ಮುಂದೆ ಕೆಲವು ದಿವಸ ಇರ್ತಾರೆ, ಹೊರಟೋಗ್ತಾರೆ. ಆ ರೀತಿ ಅವ್ರು ಮಾಡ್ತಾ ಇಲ್ಲ. ಯಾವುದೋ ಒಂದು ನೆಪದಲ್ಲಿ ಬಂದು ನಮ್ಮ ಹತ್ರ ಇದ್ದಾರೆ. ಅವ್ರಿಗೆ ನಮ್ಮ ಸಮಸ್ಯೆಗಳನ್ನ ಹೇಳ್ಬೋದು, ಅದು ಬಹಳ ಒಳ್ಳೆಯದು. ಹುಟ್ಟುಹಬ್ಬದ ಒಂದು ಇದರಲ್ಲಿ ಅವರು ಇಲ್ಲಿ ಬಂದು ನಮ್ಮೆಲ್ಲರನ್ನು ನೋಡಿ ಬಹಳ ಸಂತೋಷ ಆಗಿದೆ ಅವರಿಗೆ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸಿ.
ಹಾಗೂ ಗ್ರಾಮಸ್ಥರು ಮತ್ತು ವೇಣುಗಲೆ ಗ್ರಾಮಸ್ಥರು ಎಲ್ಲ ನಾಯಕರಿಂದ ಇವತ್ತಿನ ದಿವಸ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಕ್ಕಂಥ ಸೀಕಲ್ ಆನಂದ್ ಗೌಡ್ರವ್ರಿಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ರಾತ್ರಿಯಾದರೂ ನಿಲ್ಲದ ಹುಟ್ಟುಹಬ್ಬದ ಸಂಭ್ರಮ ಸಡಗರ. ನಾಚಗಾನಹಳ್ಳಿ ಗ್ರಾಮದ ಯುವಕರು ತಮ್ಮ ನಾಯಕನ ಹುಟ್ಟುಹಬ್ಬವನ್ನು ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ, ಅಭಿಮಾನದ ಕೇಕ್ ಕಟ್ ಮಾಡಿಸಿ, ಜನ್ಮದಿನವ ಆಚರಣೆ ಮಾಡಿ ಶುಭಾಶಯಗಳು ಕೋರಿದರು. ಬೆಳಗ್ಗೆಯಿಂದಲೇ ಕಾದು ಕುಳಿತಿದ್ದ ಪಿಲ್ಲಗುಂಡ್ಲಹಳ್ಳಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ವಿಶೇಷವಾಗಿ ಮಹಿಳಾ ಅಭಿಮಾನಿಗಳು ಆನಂದಗೌಡರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಕೋರಿದರು. ನರಸಿಂಹಮೂರ್ತಿ ಅಚ್ಚುಕಟ್ಟಾಗಿ ಆಯೋಜಿಸಿದ್ದ ಈ ಬರ್ತ್ಡೇ ಕಾರ್ಯಕ್ರಮದಲ್ಲಿ ಅನ್ನದಾಸೋಹ ವಿಶೇಷ ಆಕರ್ಷಣೆಯಾಗಿತ್ತು. ಕೇಕ್ ಕತ್ತರಿಸುವ ಮೂಲಕ ಇಲ್ಲಿ ಸಹ ಅಭಿಮಾನಿಗಳ ಒತ್ತಾಯಕ್ಕೆ ಮಣಿದು ಕನ್ನಡ ಹಾಡುಗಳಿಗೆ ಆನಂದಗೌಡ ಜೊತೆ ಮಕ್ಕಳು, ಅಭಿಮಾನಿಗಳು ಡ್ಯಾನ್ಸ್ ಮಾಡುವ ಮೂಲಕ ಸಂಭ್ರಮಿಸಿದರು.
ಎಲ್ಲರಿಗೂ ನಮಸ್ಕಾರ. ಪಿಲಗೊಂಡಹಳ್ಳಿ ಗ್ರಾಮಸ್ಥರಿಂದ ಸೀಕಲ್ ರಾಮಚಂದ್ರ ಗೌಡ ಅವ್ರ ಸರ್ ತಮ್ಮನವರಾದಂತಹ ಆನಂದ್ ಗೌಡ ಹುಟ್ಟುಹಬ್ಬದ ಶುಭಾಶಯಗಳು. ಪಿಲ್ಲಗುಂಡ್ಲಹಳ್ಳಿ ಗ್ರಾಮಸ್ಥ ಜನತೆಯಿಂದ ಆನಂದ ಗೌಡಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾರೈಸ್ತಿದ್ದೀವಿ.
ರಾತ್ರಿ ಸೇವಾಸೌಧದಲ್ಲಿ ಸಾದಲಿ ಗ್ರಾಮದ ಮುಖಂಡರು ಹಾಗೂ ಆನಂದಗೌಡ ಆಪ್ತರಾದ ಮೌನೀಶ್, ಅಭಿ, ಶಿವರಾಜ್ ಮತ್ತು ಸ್ನೇಹಿತರು ವಿಶೇಷ ಉಡುಗೊರೆ ನೀಡಿ ಶುಭಾಶಯಗಳು ಕೋರಿದರು.
Jimmy Carter. I am the CEO of Delva Steel, Texas. Same, same. I am also CEO. Oh, wonderful. Which one?
Devaramallur ಗ್ರಾಮದ ಮಧು ಮತ್ತು ತಂಡ ತಮ್ಮ ಗ್ರಾಮಕ್ಕೆ ಕರೆದು ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾಸೋಹ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಿ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡರು. 43ನೇ ಹುಟ್ಟುಹಬ್ಬದಂದು ಶುಭಾಶಯ ಕೋರಿದ ಎಲ್ಲ ಅಭಿಮಾನಿಗಳ, ಸಹೋದ್ಯೋಗಿಗಳಿಗೆ ಮತ್ತು ಸ್ನೇಹಿತರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನಿಮ್ಮ ಪ್ರೀತಿ, ಬೆಂಬಲ ಹಾಗೂ ಆಶೀರ್ವಾದ ಸದಾ ನನ್ನೊಂದಿಗೆ ಇರುತ್ತದೆ. ಜನಸೇವೆ, ಸಮಾಜಮುಖಿ ಕಾರ್ಯಗಳಲ್ಲಿ ನಾನು ಸದಾ ನಿಮ್ಮ ಜೊತೆಗೆ ಇರುತ್ತೇನೆ ಎಂದು ತಿಳಿಸಿದ ಸೀಕಲ್ ಆನಂದಗೌಡ. ಇದೇ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು, ಹಿತೈಷಿಗಳು, ಅಭಿಮಾನಿಗಳು, ವಿವಿಧ ಗ್ರಾಮಾಂತರ ಮುಖಂಡರು ಈ ಸಂಭ್ರಮದಲ್ಲಿ ಭಾಗವಹಿಸಿ ಶುಭಾಶಯ ತಿಳಿಸಿದರು.
ಇವತ್ತು ಸ್ಟೇಟಸ್ ಇತ್ತು ಸರ್. ಇವತ್ತೆಲ್ಲ ಸ್ಟೇಟಸ್ ಇತ್ತು, ತುಂಬ ಇದೆ ಸರ್. ಇವತ್ತೆಲ್ಲ ಸ್ಟೇಟಸ್ ಇತ್ತು ಇವತ್ತು ಬೆಳಗ್ಗೆ.
ಮೊದಲಿಗೆ ಆನಂದ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬಿಜೆಪಿ ಯಾವಾಗ್ಲೂ ಯುವ ಶಕ್ತಿ ಮುಂದೆ ಬರಬೇಕು ಅಂತ ಹೇಳುತ್ತೆ. ಆ ತರ ಶಿಡ್ಲಘಟ್ಟಕ್ಕೆ ಒಂದು ಯುವ ನಾಯಕರಾಗಿ ಆನಂದ್ ಅವ್ರು ಬಂದ ನಂತರ ತುಂಬಾ ಜನ ಅನ್ಕೊಂಡ್ರು, ಇಲ್ಲ ಇವ್ರು ಎಲೆಕ್ಷನ್ ಆದ್ಮೇಲೆ ಹಿಂತಿರುಗಿ ಹೋಗ್ತಾರೆ ಅಂತ. ನಾವ್ ಇದ್ದೇ ಇರ್ತೀವಿ ಅಂತ ಅವತ್ತು ಅಣ್ಣ ತಮ್ಮ ಇಬ್ರು ಮಾತು ಕೊಡ್ತಾರೆ. ಅದು ಇವತ್ತಿನ ವಿಜೃಂಭಣೆ ಆಚರಣೆಗೆ ಕಾರಣ ಆಗುತ್ತೆ. ಏನಕ್ಕೆ ಅಂದ್ರೆ ಪ್ರತಿ ಕಾರ್ಯಕ್ರಮದಲ್ಲೂ ಯಾವಾಗ್ಲೂ ಶಿಡ್ಲಘಟ್ಟ ಯಾವ ಸ್ಥಾನದಲ್ಲಿ ಇರ್ತಿತ್ತು ನೆನಪಿಲ್ಲ, ಆದ್ರೆ ಈಗ ಮೊದಲನೇ ಸ್ಥಾನದಲ್ಲೇ ಇರುತ್ತೆ. ನಾವು ಯಾವುದೇ ಆಗಿರ್ಬೋದು, ಮೆಂಬರ್ಶಿಪ್ ಮಾಡೋದ್ರಲ್ಲೂ ಹತ್ರ ಹತ್ರ ಮೊದಲನೇ ಸ್ಥಾನಕ್ಕೆ ಕಾಂಪೀಟ್ ಕೊಡೋ ಮಟ್ಟಿಗೆ ಶಿಡ್ಲಘಟ್ಟ ಬೆಳೆದಿದೆ. ಯಾವುದೇ ಕಾರ್ಯಕ್ರಮ ಆಗ್ಲಿ ಮೊದಲಿಗೆ ಶಿಡ್ಲಘಟ್ಟ ಮಾಡುತ್ತೆ. ಬಹಳಷ್ಟು ಉತ್ಸಾಹದಿಂದ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರೀತಿಯಾಗಿ ನೀವು ಇವತ್ತಿನ ದಿನ ಇಷ್ಟು ವಿಜೃಂಭಣೆಯಿಂದ ಆಚರಿಸಿದರೆ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಮತ್ತೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದೇ ರೀತಿ ಹುಮ್ಮಸ್ಸಿನಿಂದ ಕಾರ್ಯಗಳನ್ನು ನೆರವೇರಿಸ್ತಾ ಹೋಗ್ಲಿ, ಶಿಡ್ಲಘಟ್ಟವನ್ನು ಮೊದಲನೇ ಸ್ಥಾನದಲ್ಲಿ ಇಡ್ಲಿ, ಮತ್ತೆ ಅವರ ರಾಜಕೀಯ ಬೆಳವಣಿಗೆ ರಾಜ್ಯ ಮಟ್ಟಕ್ಕೆ ತಲುಪಲಿ ಅಂತ ಹಾರೈಸ್ತೀನಿ.
ಏನು ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದಂತಹ ಶ್ರೀ ಆನಂದ್ ಗೌಡಣ್ಣವರು ಇವತ್ತು ಏನು ನಿನ್ನೆ ರಾತ್ರಿ ನಮಗೆ ವಿಷಯ ಗೊತ್ತಾದಾಗ ತುಂಬ ಸಂತೋಷ ಆಯಿತು. ನಾನು ಯಾವತ್ತೂ ಹುಟ್ಟಹಬ್ಬ ಆಚರಿಸ್ಕೊಂಡಿಲ್ಲ ಅಣ್ಣ, ದಯವಿಟ್ಟು ನೀನು ಬರಬೇಕು ಅಂತಂದರು. ಆದರೆ ಈ ಒಂದು ಹುಟ್ಟದ ಹಬ್ಬ ಇಡೀ ಶಿಡ್ಲಘಟ್ಟದಲ್ಲೇ ಇಂಥ ಒಂದು ವಿಜೃಂಭಣೆಯಿಂದ ಯಾರೂ ಆಚರಣೆ ಮಾಡ್ಕೊಂಡಿಲ್ಲ. ಇವತ್ತು ಈಗ ಜಂಗಮಕೋಟೆ, ಶಿಡ್ಲಘಟ್ಟ ಟೌನು, ದಿಬ್ಬೂರಹಳ್ಳಿ, ಚಿಲ್ಕಲ್ನೇರ್ಪು ಎಲ್ಲ ಕಡೆನೂ ಇವತ್ತು ನಮ್ಮ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ ಆನಂದ್ ಗೌಡರ ಆಗಮನಕ್ಕಾಗಿ. ಆದ್ರಿಂದ ಅವ್ರಿಗೆ ಇವತ್ತು 43ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವ್ರ ಮನೆಯವರು, ಅವ್ರ ತಂದೆ ತಾಯಿ ಎಲ್ಲ ಅವ್ರ ಕುಟುಂಬ ಚೆನ್ನಾಗಿರ್ಬೇಕಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ.
ಶಿಡ್ಲಘಟ್ಟ ಗ್ರಾಮಾಂತರ ಅಧ್ಯಕ್ಷರಾದಂಥ ಸೀಕಲ್ ಆನಂದಗೌಡರಿಗೆ ಇವತ್ತು 43ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಶಿಡ್ಲಘಟ್ಟ ತಾಲೂಕು ಕಾರ್ಯಕರ್ತರು ಮತ್ತು ಮುಖಂಡರುಗಳು ಜಮಕೋಟೆ ಹೋಬಳಿಯಲ್ಲಿ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ದೇವರು ಅವ್ರ ಆರೋಗ್ಯ, ಐಶ್ವರ್ಯ, ಸಂಪತ್ತು ಸಕಲು ಎಲ್ಲ ಕೊಟ್ಟು ಇನ್ನು ಮುಂದೆ ಚೆನ್ನಾಗಿ ಈ ರಾಜಕೀಯದಲ್ಲಿ ಸಕ್ರಿಯವಾಗಿ ಬೆಳೀಲಿ ಅಂತೇಳಿ ನಾವು ಈ ಜಮಕೋಟೆ ಹೋಬಳಿಯಿಂದ ಆಶೀರ್ವಾದ ಮಾಡ್ತಾ ಇದ್ದೀವಿ.
ನನ್ನ 43ನೇ ಹಬ್ಬದ ಹುಟ್ಟು ಹಬ್ಬವನ್ನ ಆಚರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ನಿಶ್ಚಯ ಮಾಡಿದ್ದಾರೆ, ತುಂಬಾ ಸಂತೋಷ ಆಗ್ತದೆ. ಇಷ್ಟೊತ್ತಾದ್ರೂ ನಾವು 5 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ವಿ ಇಲ್ಲಿಗೆ. ಕಾರಣಾಂತರಗಳಿಂದ ಸುಮಾರು ಕಡೆ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು ಹುಟ್ಟುಹಬ್ಬಕ್ಕೆ ಬರಲೇಬೇಕು, ಕೇಕ್ ಕಟ್ ಮಾಡಲೇಬೇಕು ಅಂತ ಹೇಳಿದ್ದಕ್ಕೆ ಅವರ ಎಲ್ಲರ ಒಂದು ಒತ್ತಾಸೆಯ ಮೇರೆಗೆ ತಾಲೂಕಿನಾದ್ಯಂತ ಇವತ್ತು ಸಂಚಾರ ಮಾಡಿ ಎಲ್ಲ ನಮ್ಮ ಮುಖಂಡರ ಒಂದು ಆಶೀರ್ವಾದವನ್ನ ತಗೊಂಡು ಇನ್ನು ಮುಂದಕ್ಕೆ ಇನ್ನು 4 ಕಡೆ ಹೋಗ್ಬೇಕಾಗುತ್ತೆ. ಹಾಗಾಗಿ ನಮ್ಮ ನರಸಿಂಹ ನಾಚಗಾನಹಳ್ಳಿನ, ಪಿಲ್ಗುಂಡ್ಲಹಳ್ಳಿನ ಎಲ್ಲ ಒಂದೇ ಕಡೆ ಜಾಯಿನ್ ಮಾಡ್ಸಪ್ಪ ಅಂತ ಹೇಳಿದೆ. ಇಲ್ಲಣ್ಣ, ನಾಚಗಾನಹಳ್ಳಿಯವರು ಅಲ್ಲಿ ಗಲಾಟೆ ಮಾಡ್ತಾ ಇದಾರೆ, ಅಲ್ಲೇ ದೇವಸ್ಥಾನದ ಹತ್ರನೇ ಕೇಕ್ ಕಟ್ ಮಾಡ್ಬೇಕು ಅಂತ ಹೇಳಿದ್ರು. ಇಷ್ಟೊತ್ತು ನಮ್ಮ.